ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಏನಪ್ಪ ಇದು ಏರಿಸ್ತಾನೇ ಇದ್ದಾನೆ ಅಂತ ನೋಡಿದೆ. ಬೆಳಗ್ಗೆ ಓಪನ್ ಆಗಿದ ತಕ್ಷಣ ಮೂವತ್ತು ಪಾಯಿಂಟ್ ಡೌನು, ಸ್ವಲ್ಪ ಹೊತ್ತಾದ ಮೇಲೆ ಐವತ್ತು ಪಾಯಿಂಟ್ ಡೌನು. ಈಗ ನಾನು ಮಾತಾಡ್ತಾ ಇರೋವಾಗ ನೂರ ಎಪ್ಪತ್ತು ಪಾಯಿಂಟ್ ಡೌನು. ಬ್ಯಾಂಕ್ ನಿಫ್ಟಿ ಕೂಡ ಡೌನು. ಮೊನ್ನೆ ಬ್ಯಾಂಕ್ ನಿಫ್ಟಿನ ಇಳಿಸಿದ್ರು, ಬೇರೆದನ್ನೆಲ್ಲ ಇಟ್ಟು ಏರಿಸಿದ್ರು. ನಿನ್ನೆ ಬ್ಯಾಂಕ್ ನಿಫ್ಟಿ ಒಳ್ಳೆ ಡ್ಯಾನ್ಸ್ ಆಡ್ತು. ಬರೀ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ಮಾರ್ಕೆಟ್ನ ಏರಿಸಿದ್ರು. ಸೊ ಈ ಥರ ಇದರಲ್ಲಿ ಅಷ್ಟೊಂದೇನು ಇಲ್ಲಪ್ಪ ಅಂತ ನಾವು ಹೇಳಿದ್ರು ಕೂಡ ಅದನ್ನು ಕೇಳ್ದಂಗೆ ಒಂದು ಖುಷಿನಲ್ಲಿ ಏರಿಸ್ಬಿಟ್ರು. ಸೊ ಅದನ್ನು ಇವತ್ತು ಇಳಿಸ್ತಾ ಇದ್ದಾರೆ. ಗೋಲ್ಡ್ ಲೆವೆಲು ಸಿಟ್ಟಾಗುತ್ತೆ. ಯಾಕೆ ಅಂತಂದರೆ ಅಮೇರಿಕಾದಲ್ಲಿ market extremely highly over valued, especially ಎನ್ವಿಡಿಯಾನೇ ಎಂಟು percent of S and P five hundred. ಅಲ್ಲಿ ಗಾಳಿ ಇಳೀತು ಅಂದರೆ ಇಲ್ಲೂ ಕೂಡ ಗಾಳಿ ಇಳಿಯುತ್ತೆ. ಅಲ್ಲೊಂದು ಎಮ್ ಐ ಟಿ ಪೇಪರ್ ಏನು ಹೇಳ್ತಾರೆ ಅಂದರೆ, ಇದೊಂದು ನೈಂಟಿ ಫೈವ್ ಪರ್ಸೆಂಟ್ ಇವರು ಎ ಐನಲ್ಲಿ ಇನ್ವೆಸ್ಟ್ ಮಾಡಿದ್ದೆಲ್ಲ ವೇಸ್ಟು ಅಂತ ಆ ಪೇಪರಲ್ಲಿ ಬರೆದಿದ್ದಾರೆ. ಆ ಪೇಪರ್ ಬಗ್ಗೆ ನಾನು ಇನ್ನೊಂದು ಡೀಟೇಲ್ಡ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಈ ರೀತಿ ಕೆಳಗಡೆ ಲಿಂಕ್ನ ಹಾಕ್ತೀನಿ. ಇಪ್ಪತ್ತಾರು ಪೇಜ್ ನೋಟ್ ಅದು. ಸೊ ಅಲ್ಲಿ ಆ ಬೂಮ್ ಹೋಯ್ತು ಅಂತಂದರೆ ಇಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ನಿನ್ನೆ ಮಧ್ಯದಲ್ಲಿ ಕಷ್ಟಪಟ್ಟು ನಮ್ಮ ಇಂಜಿನಿಯರು ಒಂದದೆಲ್ಲ ಮಾರಿ ಇಪ್ಪತ್ತಾರು ತೊಂಬತ್ತೈದು ಪೈಸೆಗೆ ಅದನ್ನು ತೊಗೊಂಡು ಹೋದ್ರು. ತಿರ್ಗಾ ಹೊರದೇಶದವ್ನು ಬಂದ ಢಮಾರ್ ಅಂತ ಹಾಕ್ದ, ಎಂಬತ್ತೇಳು ಮೇಲ್ ಕೊಟ್ಟಾಯ್ತು. ಇವತ್ತು ಇನ್ನೂ ಅದು ಹಾಗೇ ಹೋಗುತ್ತೆ. ನಿಮ್ಮ ಡಾಲರು, ನಿಮ್ಮ ಹಣ ಮಲ್ಗೋಯ್ತು, ಸರಿನಾ? ಹಾಗೆ ಈ ಚಿನ್ನ ಒಂದು ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ಕಡಿಮೆ ಆಗಿದೆ, ಒಂಬತ್ತು ಸಾವಿರದ ಇನ್ನೂರ ಹದಿನೈದರಲ್ಲಿ ಇದೆ. ಚಿನ್ನ ಏರುತ್ತೆ, ಇಳಿಯುತ್ತೆ. ಇವತ್ತು ಬ್ಯಾಂಕಿಂಗಲ್ಲಿ ಹಲವು ನ್ಯೂಸ್ಗಳು ಇದೆ. ಸೊ ಈ ಹಲವು ನ್ಯೂಸ್ಗಳನ್ನು ಸ್ವಲ್ಪ ಸ್ವಲ್ಪನೇ ನೋಡೋಣ. First IndusInd bank N S I C ಜೊತೆ ಟೈಅಪ್ ಮಾಡಿದ್ದಾರೆ. ಈ ಥರ ಚಿಕ್ಕ ಚಿಕ್ಕ ವ್ಯವಹಾರಗಳು, ವ್ಯಾಪಾರಗಳಿಗೆಲ್ಲ ನಾವು ಲೋನ್ ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ಚೇರ್ಮನ್ ಏನು ಹೇಳಿದ್ದಾರೆ, ರಾಜೀವ್ ಆನಂದ್ನ ಮೂರು ವರ್ಷಕ್ಕೆ ಅಪಾಯಿಂಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ನಾನು ಈ ರಾಜೀವ್ ಆನಂದ್ನ ಪರ್ಸ್ನಲ್ ಆಗಿ ಅವರ ಕ್ಯಾರಿಯರ್ನ ಟ್ರ್ಯಾಕ್ ಮಾಡಿಲ್ಲ ಅಂತ ಹೇಳಿದ್ದೀನಿ ಅನ್ನೋದನ್ನ ಬಿಟ್ಟರೆ ಅವರು ಇನ್ಕಾಂಪಿಟೆಂಟ್ ಅಂತೆಲ್ಲ ನಾನೇನು ಹೇಳಿಲ್ಲ. ಲೆಗೆಸಿ ಪ್ರಾಬ್ಲಮ್ಸ್ನೆಲ್ಲ ನಾವು ಸಾಲ್ವ್ ಮಾಡಿದ್ದೀವಿ, ನಾವು ತಿರ್ಗಾ ಗ್ರೋತ್ ಪಾತಲ್ಲಿ ಹೋಗ್ತಾ ಇದ್ದೀವಿ ಅಂತ ಆ ಹಿಂದೂಜಾ ಅಪಾಯಿಂಟ್ ಮಾಡಿದಂಥ ಚೇರ್ಮನ್ ಅವರು ಹೇಳಿದ್ದಾರೆ. Hinduja three point five billion ಡಾಲರ್ನ ನಾವು ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಓವರ್ ಆಲ್ ಆಗಿ ಇಂಡಸ್ಇಂಡ್ ಬ್ಯಾಂಕಲ್ಲಿ ಈ ಸುದ್ದಿ. ಕರ್ನಾಟಕ ಬ್ಯಾಂಕಲ್ಲಿ ಎಪ್ಪತ್ತೈದು ಸಾವಿರ ಕೋಟಿನೇ ಅಡ್ವಾನ್ಸಸ್ ಅಂತ ಇತ್ತು, ಒನ್ ಪಾಯಿಂಟ್ ನೈನ್ ಪರ್ಸೆಂಟ್ ಹತ್ತತ್ರ ಇತ್ತು. ಭಟ್ಟರ್ ಅಂತ ಒಂದು ಹೊಸ ಮ್ಯಾನೇಜರ್ನ ಕರ್ಕೊಂಡು ಬಂದರು. ರಾಘವೇಂದ್ರ ಭಟ್ಟರ್ ಅಂತ ಅವರ ಹೆಸರು. ನಾನು ಪ್ರೀತಿಯಿಂದ ಭಟ್ಟರ್ ಅಂತ ಹೇಳಿದೆ. ಅವರು ಮ್ಯಾಂಗ್ಳೂರ್ಗೆ ಸೇರಿದಂಥವ್ರು. ಆ ಬ್ಯಾಂಕಲ್ಲಿ ಕ್ಲರ್ಕಿಂದ ಜಿ ಎಂ ಆದಂಥವ್ರು.
ಅವ್ರೇನು ಹೇಳಿಬಿಟ್ರು, ಮುಂದಿನ ವರ್ಷ ನಾವು ಏಯ್ಟಿ ಫೈವ್ ತೌಸಂಡ್ ಕ್ರೋರ್ಸ್ ಮಾಡ್ತೀವಿ, ಹತ್ತು ಸಾವಿರ ಕೋಟಿ ಏರಿಸ್ತೀವಿ ಲೋನ್ನ. ಅದು ನಮ್ಮ ಏರಿಯಾದಲ್ಲಿ agriculture, retail and small M S ಸಿಟಿಗೆ ಕೊಡ್ತೀವಿ. ಕಾರ್ಪೊರೇಟು, ಮಿಡ್ ಕಾರ್ಪೊರೇಟ್ಗೆ ಕೊಟ್ಟಿದ್ದೆಲ್ಲ ಈಲ್ಡ್ ಕಡಿಮೆ ಆಗಿದೆ, ಆ ಲೋನ್ನೆಲ್ಲ ನಾವು ತಿರ್ಗಾ ಕಲೆಕ್ಟ್ ಮಾಡಿಬಿಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಕರ್ನಾಟಕ ಬ್ಯಾಂಕ್ ಬಗ್ಗೆ ಒಂದು ನ್ಯೂಸ್ನ ಕೂಡ ನಿಮ್ಮ ಹತ್ರ ನಾನು ಹೇಳಿದೆ. ಮಿಂಟಲ್ಲಿ I D F C ಬಗ್ಗೆ ಒಂದು ಆರ್ಟಿಕಲ್ನ ಹಾಕಿದ್ದಾರೆ, ಅವರು ಅವಾಗವಾಗ ಈಕ್ವಿಟಿ ಡೈಲ್ಯೂಷನ್ ಮಾಡ್ತಾ ಇದ್ದಾರೆ ಅಂತ. ಈ ಈಕ್ವಿಟಿ ಡೈಲ್ಯೂಷನ್ನ ಅವರು ಆಲ್ರೆಡಿ ಮುಂಚೆನೇ ಮಾಡ್ತೀನಿ ಅಂತ ಹೇಳಿದ್ದೇನೆ. ಒಂದನ್ನು ವಾರ್ಬರ್ಗ್ ಪಿಂಕಸ್ಸು, ಇನ್ನೊಂದನ್ನು ಅಬುಧಾಬಿಗೂ ಮಾಡಿದ್ದಾರೆ. ಈ ಥರ ಕ್ಯಾಪಿಟಲ್ನ ಸೇಫ್ಟಿ ಮಾಡುವಂಥದ್ದು ಒಂದು ಬ್ಯಾಂಕಿಗೆ ಒಳ್ಳೆಯದು. ಮುಂಚೆ ಡಿವ್ಯಾಲ್ಯೂ ಕಡಿಮೆ ಮಾಡಿದ್ದು, ಈ ಕ್ಯಾಪಿಟಲ್ನ ತಗೊಂಡಿದ್ದು ಕಾರ್ಪೊರೇಟ್ ಲೋನ್ಸ್ನ ಸರಿ ಮಾಡೋದಕ್ಕೆ. ಈಗ ಅದು ಸರಿ ಹೋಗಿದೆ. ಆದರೆ ಈಗ ಮೈಕ್ರೋ ಫೈನಾನ್ಸಲ್ಲಿ ಪ್ರಾಬ್ಲಮ್ಮು. ಅದಕ್ಕೆ ಅವರು ಆಲ್ರೆಡಿ ಪರ್ಸ್ನಲಿ ರೆಸ್ಪಾನ್ಸಿಬಿಲಿಟಿನ ತಗೊಂಡಿದ್ದಾರೆ ಆ್ಯಂಡ್ ಗಾಗ್ಜರ್ಸ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಮುಂದಿನ ವರ್ಷ ಆ ರಿಪೋರ್ಟೇ ಹೇಳ್ತಾ ಇದೆ ಒಳ್ಳೆ ಪ್ರಾಫಿಟ್ ಬರುತ್ತೆ ಅಂತ. ಈಕ್ವಿಟಿ ಇನ್ಫ್ಯೂಷನ್ ಮಾಡದೇ ಇರ್ಬೋದಿತ್ತು ಅಂತ ಅವರು ಫೀಲ್ ಮಾಡ್ತಾ ಇದ್ದಾರೆ. ಬಟ್ ಒಂದು ಈಕ್ವಿಟಿ ಇನ್ಫ್ಯೂಷನ್ ಇದ್ರೇ ಒಂದು ಬ್ಯಾಂಕು ಮುಂದಕ್ಕೆ ಗ್ರೋ ಆಗುತ್ತೆ. ಈಗ ಶಾರ್ಟ್ ಟರ್ಮಲ್ಲಿ ನಮಗೆ ಪೇಯ್ನ್ ಇದ್ದರೂ ಕೂಡ ಲಾಂಗ್ ಟರ್ಮಲ್ಲಿ ಒಳ್ಳೆ ಲಾಭ ಇರುತ್ತೆ. ನಾವು ಇಪ್ಪತ್ತೈದರಿಂದ ಐವತ್ತರವರೆಗೂ ಕನ್ಸಿಡರ್ ಮಾಡಿದ್ವಿ, ಈಗ ಅರವತ್ತು ರೂಪಾಯಿಯಲ್ಲಿ ಇದೆ. ಇಲ್ಲಿಂದ ಒಂದು ಐದು ವರ್ಷ ನೀವು ತಾಳ್ಮೆಯಿಂದ ಇದ್ರಿ ಅಂತ ಅಂದರೆ, ತೀರಾ ಅಂತಂದರೆ ಈ ಬ್ಯಾಂಕಲ್ಲಿ ಇರಿ, ಇಲ್ಲ ಅಂತಂದರೆ ಎಕ್ಸಿಟ್ನ ಕನ್ಸಿಡರ್ ಮಾಡ್ಕೊಳ್ಳಿ ಪ್ರಾಫಿಟಬಲ್ ಆಗಿದ್ದರೆ. ನಾನು ಎಕ್ಸಿಟ್ ಆಗೋದಿಲ್ಲ, ನನಗೆ ವೈದ್ಯನಾಥನ್ ಮೇಲೆ ಫುಲ್ ನಂಬಿಕೆ ಇದೆ. ಆ ರಿಪೋರ್ಟ್ನ ಯಾರು ಓದ್ಬಿಟ್ಟು ಆಮೇಲೆ ಟೆನ್ಷನ್ ಆಗ್ಬಿಡ್ತೀರಾ ಅಂತ ನಾನು ಇದರ ಮುಂಚೆನೇ ನಿಮಗೆ ಹೇಳಿದ್ದೀನಿ. ಪಿ ವಿ ಎಸ್ ಏನು ಹೇಳ್ತಾನೆ, ನಾನು ಬಜಾಜ್ ಅವ್ರ ಜೊತೆ ಈ ಸ್ಪರ್ಧೆಗೆ ಇಳಿಯೋದಕ್ಕೆ ಎಲೆಕ್ಟ್ರಿಕ್ ತ್ರೀ ವೀಲರ್ ಆಟೋದಲ್ಲಿ ನಾವು ಇಳಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹೀರೋ ಮೋಟಾರ್ ಕಾರ್ಪ್ನ ನಾನು ಕೂಗಿ ಕೂಗಿ ಹೇಳಿದೆ, ಅದೀಗ ಐದು ಸಾವಿರದ ಎಂಟಕ್ಕೆ ಹೋಗ್ಬಿಟ್ಟಿದೆ. This does not change all the problems ಆದರೆ ಅವರಿಗೆ ಇನ್ನೂ ಈ ಬೈಕ್ಗಳೆಲ್ಲ ಇಲ್ಲ ಅವ್ರ ಹತ್ರ. ಸೊ ಹೊರಗಡೆಯಿಂದ ಈ ಏಥರ್ನ ಹೇಗೆ ನುಂಗ್ತಾರೆ ಅನ್ನೋದನ್ನು ನೋಡಬೇಕಾಗತ್ತೆ. ಎನೇಜನ್ ಗುಪ್ತಾ ಅಂತ ಒಬ್ರು ಅಲ್ಲಿಂದ ಸಿ ಎಫ್ ಒ ಆಗಿದ್ದು ಇದ್ದವರು ಕೆಲಸ ಬಿಟ್ಟಿದ್ದಾರೆ. ಈಗ ಯಾಕೆ ಅವ್ರು ಕೆಲಸ ಬಿಟ್ಟರಲ್ಲಿ ಅನ್ನೋದು ಈಗ ಗೊತ್ತಾಗಿದೆ. ಅವ್ರು ಹೋಗಿ ಈ ಹಿಂದೂಸ್ತಾನ್ ಯೂನಿಲಿವರ್ ಪಕ್ಷದಲ್ಲಿ ಸೇರ್ಕೊಂಡ್ಬಿಟ್ರು. ಈ ಪ್ರಿಯಾ ಮೇಡಮ್ಗೆ ಅಸಿಸ್ಟೆಂಟ್ ಆಗಿ ಅವರು ಅಲ್ಲಿ ಸೇರ್ಕೊಂಡಿದ್ದಾರೆ. ಹೆಚ್ ಸಿ ಎಲ್ ಅಲ್ಲಿ ಸಿ ಎಫ್ ಒ ಆಗಿ ಅವರು ಇರ್ತಾರೆ. ಸೊ ಇದರಿಂದಾನೇ ಹೆಣಂಜನ್ ಗುಪ್ತಾ ಅಲ್ಲಿಂದ ಓಡೋಗ್ಬಿಟ್ರು. ಎನಿವೇ, ಇದು ಹೀರೋ ಮೋಟರಿಂದ ಹೆಚ್ ಯು ಎಲ್ಗೆ ಹೋಗುವಂಥ ಒಂದು ದೊಡ್ಡ ವಿಷಯ. ಹೆಚ್ ಯು ಎಲ್ನಿಂದ ಎರಡು ದೊಡ್ಡ ವ್ಯಕ್ತಿಗಳು ಟಾಟಾ ಗ್ರೂಪ್ಗೆ ಬಂದಿದ್ದಾರೆ. ಒಬ್ಬರು ಆರ್ ಗೋಪಾಲಕೃಷ್ಣನ್ ಅಂತ ಅವರು ರಿಟೈರ್ ಆಗಿದ್ದಾರೆ. ಈಗ ಇನ್ನೊಬ್ರು ಅಂತಂದರೆ ನಮ್ಮ ಪಿ ವಿ ಬಾಲಾಜಿ ಅವರೇನೇ ಈಗ ಟಾಟಾ ಮೋಟಾರ್ಸಲ್ಲಿ ಇದಕ್ಕೆ ಎಮ್ ಡಿ ಆಗಿದ್ದಾರೆ ಜಾಗ್ವಾರ್ ಲ್ಯಾಂಡ್ ರೋವರ್ಗೆ. ಆ್ಯಂಡ್ ಈ ಗ್ರೂಪ್ಗೆನೆ ವೈಸ್ ಚೇರ್ಮನ್ ಆಗೋದಕ್ಕೆ ಕೂಡ ಪಾಸಿಬಿಲಿಟೀಸ್ ಇದೆ. ಅವರು ಕೂಡ ಹಿಂದೂಸ್ತಾನ್ ಯೂನಿಲಿವರಿಂದಾನೇ ಬಂದಿದ್ದಾರೆ ಅಂತ ನಾವು ನೋಡ್ಬೇಕು. ಕೆನ್ನಲ್ಲಿ ಒಂದು ಆರ್ಟಿಕಲಲ್ಲಿ ಏನು ಬರೆದಿದ್ದಾರೆ ಅಂತ ಅಂದರೆ, ಟಾಟಾ ಎ ಎಂ ಸಿ ನಿಧಾನವಾಗಿ ಯು ಟಿ ಐ ಶೇರ್ಸ್ನ ತಗೋತಾನೇ ಇದ್ದಾರೆ ಅಂತ. ಆಲ್ರೆಡಿ ಒನ್ ಪಾಯಿಂಟ್ ಏಯ್ಟ್ನ ತಗೊಂಡಿದ್ದಾರೆ. ಬೇರೆ ಇನ್ಸ್ಟಿಟ್ಯೂಷನ್ಸ್ ಹತ್ರನೂ ಮಾತಾಡ್ತಾ ಇದ್ದಾರೆ. ಒಟ್ಟಿಗೆ ಇದನ್ನೆಲ್ಲ ಗಮನಿಸ್ತಾರೆ ಅನ್ನೋದಕ್ಕೆ ಸಾಧ್ಯತೆಗಳಿದೆ ಅನ್ನೋದನ್ನು ಹೇಳಿದ್ದಾರೆ. ಅದನ್ನು ಅವರಿಂದ ತಿರ್ಗಾ ಗ್ರೋ ಆಗೋಕ್ಕಾಗುತ್ತಾ ಅಂತ ಕೂಡ ಹೇಳಿದ್ದಾರೆ. ಯು ಟಿ ಐ ಇದನ್ನು ಒಪ್ಕೊಳ್ಳೋದಕ್ಕೆ six thousand seven hundred crores ಬೇಕಾಗುತ್ತೆ. ರಿಯಾನ್ ಪ್ರೈಸ್ ಅನ್ನುವಂಥ ಕಂಪನಿ ದೊಡ್ಡ ಮೈನಾರಿಟಿ ಶೇರ್ ಹೋಲ್ಡರು, ಅವರು ಇದನ್ನು ಒಪ್ಕೋತಾರಾ ಅನ್ನುವಂಥ ಒಂದು ಪ್ರಶ್ನೆ ಬಂದಿದೆ. ಆ ಸುದ್ದಿನೂ ಕೂಡ ನೀವು ಲೆಕ್ಕದಲ್ಲಿ ಇಟ್ಕೊಳ್ಳಿ. ಸೊ ಯು ಟಿ ಐ ಒಂದು ಲಿಸ್ಟೆಡ್ ಕಂಪನಿ. ಆ ಲಿಸ್ಟೆಡ್ ಕಂಪನಿನ ಟಾಟಾ ತಗೊಂಡು ಮರ್ಜ್ ಆದರೆ ಟಾಟಾ ಎ ಎಂ ಸಿ ಆಟೋಮೆಟಿಕ್ ಆಗಿ ಲಿಸ್ಟ್ ಆಗಿಬಿಡತ್ತೆ. ಅದ್ರ ಬಗ್ಗೆ ಏನು ಇನ್ನೂ ಡೀಟೇಲ್ಡ್ ಆಗಿ ಗೊತ್ತಿಲ್ಲ. ಟಾಟಾ ಕ್ಯಾಪಿಟಲ್ನ ಟೂ ಬಿಲಿಯನ್ ಇಶ್ಯೂ ಬರ್ತಾ ಇದೆ. ಇದು ಹೆಂಗೆ ಅಂದರೆ ತಿರುಗ್ಸಾಕಿ ನೋಡೋ ಕೇಸ್ ಥರನೇ, ಲಾಟ್ರಿ ಥರ ಸಿಕ್ಕಿದ್ರೆ ಉಂಟು. ಬ್ಯಾಂಕ್ ಬೇರೆ ಇದಕ್ಕೆ ಫೈನಾನ್ಸ್ ಮಾಡ್ತಾ ಇದ್ದಾರೆ. ಭಯಂಕರವಾಗಿ ಹೋಗುತ್ತೆ. ಒಂದು ನಲ್ವತ್ತು ಸಲ ಐವತ್ತು ಸಲ ಸಬ್ಸ್ಕ್ರೈಬ್ ಆಗುತ್ತೆ. ಲಾಟ್ರಿನಲ್ಲಿ ಹಾಕಿ ಸಿಕ್ತು ಅಂತಂದರೆ ಓಕೆ, ಲಾಟ್ರಿನಲ್ಲಿ ಸಿಕ್ಕಿಲ್ಲ ಅಂತಂದರೆ ವೇಟ್ ಮಾಡಿ. ಆಲ್ರೆಡಿ ಗ್ರೇ ಮಾರ್ಕೆಟಲ್ಲಿ six times seven times book ಆಗ್ತಾ ಇದೆ. ಅದರಿಂದ ಇವರ ಲಿಸ್ಟಿಂಗ್ ಪ್ರೈಸ್ಗಿಂತ ಕೆಳಗಡೆ ಪ್ರೈವೇಟ್ ಮಾರ್ಕೆಟಲ್ಲಿ ತಗೊಂಡವ್ರಿಗೆಲ್ಲ ಧರ್ಮ ಡೇಟು. ಅದರಿಂದ ಕೇರ್ಫುಲ್ಲಾಗಿರಿ. ಈ ಲೈಫ್ ಸ್ಟೇಜಲ್ಲಿ ಈ ಪ್ರೈವೇಟ್ ಮಾರ್ಕೆಟಲ್ಲಿ ಇಳಿಬೇಡಿ. ಟಾಟಾ ಕ್ಯಾಪಿಟಲ್ ಅಂತ ಅನ್ನೋದು ಕನ್ಸಿಸ್ಟೆಂಟ್ಲಿ ಪ್ರಾಫಿಟಬಲ್ ಆಗೇ ಇದೆ. ಫಸ್ಟ್ ಕ್ವಾರ್ಟರಲ್ಲೂ ಸಾವಿರ ಕೋಟಿಗಿಂತ ಮೇಲೇ ಲಾಭ ಮಾಡಿದೆ. ಇವರಿಗೆ ಒಂದು ಒಳ್ಳೆ ವಿಷಯ ಆಗಿದೆ. I T C ಇವತ್ತು ಇಳಿದಿದೆ, ನಾವು ಹಾಕಿನ ಎತ್ಬೋದು. ಜಿ ಎಸ್ ಟಿ ನಲವತ್ತು ಪರ್ಸೆಂಟಲ್ಲಿ ಸಿಗರೇಟ್ ಹೋಗುತ್ತೆ. ಕಾಂಪನ್ಸೇಷನ್ ಸೆಸ್ ಅದನ್ನು ತೆಗೆದು ಬೆಲೆ ಏರೋದಿಲ್ಲ, ಸೇಮ್ ಟ್ಯಾಕ್ಸ್ ಆಗೇ ಇರುತ್ತೆ ಅಂತ ದೊಡ್ಡವರು ಮಾತಾಡಿದ್ರು. ಎಕ್ಸ್ಪರ್ಟ್ಸು ಏನು ಫೀಲ್ ಮಾಡ್ತಿದ್ದಾರೆ ಅಂದರೆ, ಗೌರ್ಮೆಂಟು ಒಂದು ಟ್ಯಾಕ್ಸ್ನ ಹಾಕಿದ್ರು ಅಂದರೆ ಟ್ಯಾಕ್ಸ್ನ ಎತ್ತೋದು ಕಷ್ಟ. ಅದರಿಂದ ಆ ಕಾಂಪನ್ಸೇಷನ್ನ ತೆಗೀದಂಗೆ ನಲವತ್ತು ಹಾಕಿದ್ರು ಅಂತಂದರೆ ದಮ್ ಮಾಡಿಯವ್ರಿಗೆ ಒಂದು ಒಂಬತ್ತು ಪರ್ಸೆಂಟ್ ಎಕ್ಸ್ಟ್ರಾ ಹೋಗುತ್ತೆ. ಅದರಿಂದ ಈ ದಮ್ ಅನ್ನೋದು ಬೀಡಿಯಾಗಿ ಬದಲಾಗುತ್ತೆ. ಅದರಿಂದ ಸಿಗರೇಟ್ ವಾಲ್ಯೂಮು ಕಡಿಮೆ ಆಗಬಹುದು ಅಂತ ಹೇಳಿದ್ದಾರೆ. ಅದರಿಂದ ಈ ಸಿಗರೇಟ್ ವಾಲ್ಯೂಮು ಕಡಿಮೆ ಆಗುತ್ತಾ ಆಗಲ್ವಾ ಅನ್ನೋದನ್ನು ನಾವು ಕಾದಿದ್ದೇ ನೋಡೋಣ. ಬಟ್ ಅದರಿಂದ I T C ಬಗ್ಗೆ ನಾವು ಚಿಂತೆ ಮಾಡೋದು ಬೇಡ. I T C mainly food company, food profitable ಆಗಿ ಬದಲಾಗಿದೆ. ಒಂದದ್ವರೆಗೂ ಲಾಭನೇ. ನಾನು ನೋಡಿದ್ವರೆಗೂ ಬೆಲೆ ಏರ್ಸಿದ್ರು ಊದವನು ಊದ್ತಾನೆ ಇರ್ತಾನೆ, ಬೇರೆ ಖರ್ಚುಗಳನ್ನ ಕಡಿಮೆ ಮಾಡ್ತಾರೆ.
ಯುರೋಪಲ್ಲೂ ಕೂಡ ತುಂಬ ಜನ ಸೇದ್ತಾ ಇದ್ದಾರೆ. ಅದರಿಂದ ಈ ರೀತಿ ಸೇದೋದು ಕಡಿಮೆ ಆಗುತ್ತೆ ಅಂತ ನನಗೆ ನಂಬಿಕೆ ಇಲ್ಲ. ಜೆರೋಮ್ ಪೋಲ್ ಅನ್ನೋರು ಜಾಕ್ಸನ್ ಮೀಟಿಂಗ್ ಹೋಲ್ನ ಮಾತಾಡ್ತಾ ಇದ್ದಾರೆ. ಜಾಕ್ಸನ್ ಹೋಲ್ ಮೀಟಿಂಗು ಅವರ ಕೊನೆಯ ಜಾಕ್ಸನ್ ಹೋಲ್ ಮೀಟಿಂಗ್ ಆಗಿರುತ್ತೆ. ಟ್ರಂಪ್ ಅವ್ರನ್ನ ಹೊರಗಡೆ ತೆಗೆದಾಕಿ ತುಳಿತಾ ಇದ್ದಾರೆ. ಇವರೇನು ಹೇಳಿದ್ದಾರೆ ಅಂದ್ರೆ, ಈ ಫೆಡ್ ಈ ಕುಕ್ಕೆಲ್ಲ ರಿಸೈನ್ ಮಾಡೋದಿಲ್ಲ ಅಂತ, ಹೇಗಾದ್ರೂ ನಮಗೆ ಮೆಜಾರಿಟಿ ಸಿಗಲ್ವಾ ಅಂತ ಟ್ರಂಪ್ ಸುತ್ತಾಡ್ತಾ ಇದ್ದಾರೆ. ಟ್ರಂಪ್ಗೂ ಜೆರೋಮ್ ಪೋಲ್ಗೂ ಕುಸ್ತಿ ತುಂಬಾ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾಳೆ ಅವರು ಜಾಕ್ಸನ್ ಹೋಲಲ್ಲಿ ಮಾತಾಡ್ತಾ ಇದ್ದಾರೆ. ಮುಂದಿನ ವಾರ ಎನ್ವಿಡಿಯಾ ಅರ್ನಿಂಗ್ಸ್ ಬರುತ್ತೆ. ಎನ್ವಿಡಿಯಾ ಅರ್ನಿಂಗ್ಸು ಬೆಟರ್ ಇಂಪ್ಯಾಕ್ಟ್ ಕೊಡುತ್ತಾ ಇಲ್ಲ ಜಾಕ್ಸನ್ ಹೋಲ್ ಸ್ಪೀಚ್ ಎಂಟ್ರಿ ಕೊಡುತ್ತಾ ಅನ್ನೋದು ಗೊತ್ತಿಲ್ಲ. ಒಂದು ಸ್ಟಾಕ್ ಮಾರ್ಕೆಟೇ ಒಂದು ಕಂಪನಿ ಅರ್ನಿಂಗ್ಸಿಂದ ಮೂವ್ ಆಗುತ್ತೆ ಅಂತಂದರೆ ಅದು ನ್ಯಾರೋ ಟಾಪು, ತುಂಬ ಡೇಂಜರಸ್. ಇದನ್ನೆಲ್ಲ ನೋಡೋವಾಗ ಅಂಡರ್ ವ್ಯಾಲ್ಯೂಡ್ ಆಗಿ ನೋಡಿ ತಗೊಂಡು ಫ್ರೀಯಾಗಿ ವೀಕ್ಷಣೆ ಮಾಡೋಣ. ಇಂಡಿಯಾ ಚೈನಾ ಜೊತೆ ಸಮಾಧಾನವಾಗಿ ಹೋಗಿದ್ದಾರೆ. ಚೈನಾದವರು ಇಲ್ಲಿ ಸಮಾಧಾನ ಆಗಿ ತಿರ್ಗಾ ಪಾಕಿಸ್ತಾನಕ್ಕೆ ಹೋಗಿದ್ದಾರೆ. ಅದೇ ಅದನ್ನು ನಮ್ಮ ಮೀಡಿಯಾ ಹೇಳೋಗಿಲ್ಲ. ಅದೇ ಥರ ಕ್ಯಾಪ್ಚರ್ ಆ್ಯಂಡ್ ಟೆರಿಟರಿ ತಿರ್ಗಾ ಬರುತ್ತಾ ಅಂತೆಲ್ಲ ಮಾತಾಡೋದಕ್ಕೆ ಆಗ್ತಾ ಇಲ್ಲ. ಈಗ ಸದ್ಯಕ್ಕೆ ಯಾರೂ ಇಲ್ಲ. ಈ ಅನಾಥ ರಕ್ಷಕ ಅನ್ನೋ ರೀತಿ ಸಮಾಧಾನ ಆಗಿದ್ದಾರೆ. ಚೈನಾ ನಮ್ಮಿಂದ ವಸ್ತುಗಳನ್ನ ತಗೊಳ್ಳೋದಿಲ್ಲ, ಅಲ್ಲಿಂದ ವಸ್ತುಗಳನ್ನ ನಮಗೆ ಕೊಡ್ತಾನೆ. ಕಡವಾಪ ಕೂಡ ನಮಗೆಲ್ಲ ನಮಗೆ ಏನೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾನೋ ನಾವು ಅದೆಲ್ಲ ಗ್ರೇಟ್ಫುಲ್ ಆಗಿ ತಗೊಂಡಿದ್ದೀವಿ. ಅವನು ನಮ್ಮಿಂದ ಏನನ್ನ ತಗೋತಾನೆ ಅನ್ನೋದನ್ನು ಅವನು ಹೇಳಿಲ್ಲ. ಅಮೇರಿಕಾನೇ one of the very few countries in the world ನಮ್ಮ ಟ್ರೇಡ್ ಸರ್ಪ್ಲಸ್ನ ಇಟ್ಟಿದ್ದಾರೆ. ಆ ಟ್ರೇಡ್ ಸರ್ಪ್ಲಸ್ನ ಹೇಗೆ ಕಾಪಾಡ್ತೀವಿ ಅಂತ ಅನ್ನೋದೇನೆ ಒಂದು ಮುಖ್ಯವಾದಂಥ ವಿಷಯ. ಎರಡು ದಿನದಿಂದ ನ್ಯಾಟ್ಕೋನ ಹೊಡೆದಿದ್ದಾರೆ. ನ್ಯಾಟ್ಕೋನ ಕನ್ಸಿಡರ್ ಮಾಡಿ, ಸೌತ್ ಇಂಡಿಯನ್ ಬ್ಯಾಂಕ್ನ ಕನ್ಸಿಡರ್ ಮಾಡಿ, I T ಸಿನೂ ಕನ್ಸಿಡರ್ ಮಾಡಿ. ನಿನ್ನೆ ಸಾಧ್ಯ ಆಯಿತು ಅಂದರೆ ಕರ್ನಾಟಕ ಬ್ಯಾಂಕ್ನ ಕೂಡ ಕನ್ಸಿಡರ್ ಮಾಡ್ಬೋದು. ರಿಲಯನ್ಸ್ ಇಂಡಸ್ಟ್ರೀಸ್ನಲ್ಲಿ ಪ್ರಾಬ್ಲಮ್ಸ್ ಇದೆ ಅಂತ ಅನಿಸುತ್ತೆ. ಇದು ಮಾರ್ನಿಂಗ್ ಕಾಂಟೆಕ್ಸ್ ಅಂತ ಒಂದು ಡಿಜಿಟಲ್ ಪೇಪರ್ನಲ್ಲಿ ಬಂದಿದೆ. ಅವರ ರಿಟೇಲ್ ಬಿಸ್ನೆಸ್ ಫಾಲಿಂಗ್ ಫ್ಲಾಟ್, ಅದರಿಂದ ಗ್ರೋತೇ ಇಲ್ಲ. ತುಂಬ ಐಕಾನಿಕ್ ಬ್ರ್ಯಾಂಡ್ನ ತಗೊಂಡಿದ್ರು ಕೂಡ, ಈ ಎಫ್ ಎಮ್ ಸಿ ಜಿನಲ್ಲಿ ಬೇರೆಯಾಗಿ ಕಾನ್ಸಂಟ್ರೇಟ್ ಮಾಡಿದ್ರು ಕೂಡ ಪ್ರಾಬ್ಲಮ್ ಇದೆ, ದೊಡ್ಡ ಗ್ರೋತ್ ಇಲ್ಲ ರಿಟೈಲಲ್ಲಿ ಅಂತ ಸುದ್ದಿಗಳು ಹೇಳ್ತಾ ಇವೆ. ಈಗ ಮಾರ್ನಿಂಗ್ ಕಾಂಟೆಕ್ಸ್ಟಲ್ಲಿ ಬಂದಿದ್ದು ಆರ್ಟಿಕಲ್ನ ಸೈಡಲ್ಲಿ ಹಾಕ್ತೀನಿ, ನೀವು ನೋಡಿ. ಇವತ್ತು ಇಷ್ಟೇನೆ ಸುದ್ದಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ರಿಲೇಟಿವ್ಸ್ಗೂ ಕಳಿಸಿ ನೋಡೋದಕ್ಕೆ ಹೇಳಿ. ಇವತ್ತು ಶಾಪಿಂಗ್ ಜಾತ್ರೆ ಅಂತಲೇ ಹೇಳ್ಬೋದು. ಅದರಿಂದ ಹಾಕಿನ ಎತ್ತಿ ಪಟಾಕಿ ಲಿಸ್ಟ್ನ ತೆಗೀರಿ. ಏನೇನು ಕನ್ಸಿಡರ್ ಮಾಡೋದಕ್ಕಾಗುತ್ತೋ ಕನ್ಸಿಡರ್ ಮಾಡಿ. ಧನ್ಯವಾದಗಳು.